ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ. ಇವತ್ತಿನ ಕಾರ್ಯಕ್ರಮ ವಿಶೇಷ ಏನಪ್ಪ ಅಂತಂದರೆ, ಮಾಡಿಸಿದ್ದು ಅಥವಾ ಮೇಯ ಗಾಳಿ ಸುಂಕು ದೆವ್ವ ಮತ್ತು ಯಾರಾದರೂ ಮಾಡಿಸಿದ್ರೆ ತೆಗೆಯೋದು ಹೇಗೆ ಮತ್ತು ತಡೆ ಹೊಡೆಯೋದು ಹೇಗೆ ಅಂತ ನಿಮ್ಗೆ ತೋರ್ಸಕ್ಕೆ ಬಂದಿದ್ದೀನಿ. ಹತ್ರ ಬಂದಿದ್ದೀವಿ ನಾವು. ನೋಡಿ, ಅರ್ಧ ಇದೆ ನದಿ. ಈ ನದಿ ಹತ್ರನೇ ಮಾಡ್ಬೇಕಾಗುತ್ತೆ ಇದೆಲ್ಲ. ಈ ಥರ ಹೊಳೆ ಹತ್ರ ಬಂದಿದ್ದೀವಿ ನಾವು. ಬಂದ್ಬಿಟ್ಟು ಅವರಿಗೆ ಒಂದು ಮಾಡಿಸಿದ್ದು ಮತ್ತೆ ಇದು ಏನಾದರೂ ದೆವ್ವ ಗಾಳಿ ಸುಂಕು ಮಾಡಿಸಿದ್ರೆ ಈ ಥರ ಮಂಡಲ ಬರಿಬೇಕು ನೋಡಿ. ಈ ಥರ ಮಂಡಲ ಬರೆದು ಬಿಟ್ಟು ಕುಂಬಳಕಾಯಿ, ನಿಂಬೆಕಾಯಿ ಎಲ್ಲವನ್ನು ಅವ್ರನ್ನ ನಡುವ ಮಂಡಲದಾಗ ನಿಂದಿಸ್ಬಿಟ್ಟು ಎಲ್ಲ ರೀತಿಯಲ್ಲಿ ಅವ್ರಿಗೆ ಆಹ್ವಾನ ಮಾಡಬೇಕು. ಈ ಗುಳ್ಳಿ ಒಳಗಡೆ ಬಂದು ಕೇಸಿ ಅದು ದೆವ್ವ ಪಿಚಾಚಿ ಏನೇ ಇರ್ಲಕ್ಕ ಒಂದು ಮಾಡಿಸಿದ್ದು ಈ ಗುಳ್ಳಿ ಒಳಗಡೆ ಆಹ್ವಾನವಾಗುತ್ತದೆ. ಆಹ್ವಾನ ಆದ್ಮೇಲೆ ಅದನ್ನ ಒಳಗಡೆ ಒಳಗೆ ಬಿಡಬೇಕು. ನೋಡಿ, ಈ ತರ ಮಂಡಲ ಹಾಕ್ಬಿಟ್ಟು ತೆಗಿಬೇಕಾಗುತ್ತದೆ. ಮಾಡಿಸಿದ್ದು ಮತ್ತೆ ದೆವ್ವ ಗಾಳಿ ಪಿಚಾಚಿ ಇದ್ರೆ ಈ ತರ ಎಲ್ಲ ಮಂಡಲ ಹಾಕಿ ಈ ಗಡಿ ಒಳಗಡೆ ಈ ಮಂಡಲದೊಳಗಡೆ ದಿಗ್ಬಂಧನ ಮಾಡಿಬಿಟ್ಟು, ಈ ಮಂಡಲದೊಳಗಡೆ ದಿಕ್ಬಂಧನ ಮಾಡಿಬಿಟ್ಟು ಎಲ್ಲ ನಾವು ಮಂತ್ರಶಕ್ತಿಯಲ್ಲಿ ಈ ಗಡಿ ಒಳಗಡೆ ಆಹ್ವಾನ ಮಾಡ್ತೀವಿ. ಆ ಗಡಿ ಒಳಗಡೆ ಆಹ್ವಾನ ಎಲ್ಲ ರೀತಿಲೇ ಮಾಡಿಸಿದ್ದು ಮಟ್ಟಿದೆಲ್ಲ ನೋಡ್ರಿ. ಹನ್ನೊಂದು ನಿಂಬೆಕಾಯಿ ಕೊಯ್ಬೇಕು, ಕುಂಬಳಕಾಯಿ ಹೊಡಿಬೇಕು. ತೆಗಿಬೇಕಂದ್ರೆ ಈ ಮಂಡಲದೊಳಗಡೆ ಯಾರಿಗೆ ಮಾಡಿಸಿರೋ ಅವ್ರು ನಿಂದ್ರಿಸ್ಬೇಕಾಗುತ್ತದೆ ಅಂತ ತಿಳಿಸುತ್ತಾ ಅದಕ್ಕೆ ಏನೇನು ಐಟಮ್ ಬೇಕಂತ ಹೇಳ್ತೀನಿ ಕೇಳಿ. ಉಪ್ಪುಲೆ ತೆಗಿಬೇಕು, ಆಮೇಲೆ ಬಿಳಿ ಸಾಸಿವೆಲೆ ತೆಗಿಬೇಕು, ಇದು ಅಂಕೋಲೆ ಗಿಡದ ಒಂದು ತಪ್ಪಲ ಲೇಸಿ ತೆಗಿಬೇಕು, ಇದು ಬೇನ್ ತಪ್ಪಲ ತೆಗಿಬೇಕು, ಇದು ಮಾಟ ಮಂತ್ರ ಗಾಳಿ ಸೋಂಕು ಇದ್ದವ್ರಿಗೆ ಇಳಿಸೋಕೆ ಇದೊಂದು ಗಿಡಮೂಲಿಕೆ ಬರ್ತದೆ. ಮತ್ತು ಈ ಥರ ಎಲ್ಲ ಮಿಕ್ಸಿಂಗ್ ಇರ್ತದೆ, ಎಲುಬು ಕವಡೆ ಅದು ಎಲ್ಲ ರೀತಿಯಲ್ಲೇ ಮಿಕ್ಸ್ ಇರ್ತದೆ. ಇದೊಂದೂ ಮಾಟ ಮಂತ್ರ ಇಳಿಸಿದ್ದು ತೆಗಿಯೋಕೆ ಕೆಲಸ ಮಾಡ್ತದೆ. ಇದು ಹಳೆ ಗಿಡದ್ದು ಎಲ್ಲ ಮಾಟ ಮಂತ್ರ ಇಳಿಸಿದ ಮೇಲೆ ಇದರಲ್ಲೇ ನಾವು ಜಳಕ ಮಾಡ್ಸೋಕೆ ತಲೆ ಮ್ಯಾಗ ಹಾಕಬೇಕು. ಇದು ಗೋಮೂತ್ರ ಎಲ್ಲ ತೆಗೆದ ಮೇಲೆ ಗೋಮೂತ್ರ ಸ್ಥಾನಕ್ಕೆ ಅವ್ರ ತಲೆ ಮೇಲೆ ಸಾಕ್ತಾ ಇರಬೇಕು ಮಂತ್ರ ಪ್ರದೇಶದಿಂದ. ಇದೊಂದು ದಾಗಡಿ ಬೆಳೆಲೇಸಿ ಇದನ್ನು ಅವರಿಗೆ ಎಳೆ ತೆಗಿಬೇಕಾಗುತ್ತದೆ. ಒಂದು ಕಾಯಿ ಹೊಡಿಬೇಕಾಗುತ್ತದೆ. ಎಲ್ಲ ರೀತಿಯಲ್ಲಿ ಈ ಥರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ರೆ ಮಾತ್ರನೇ ಅವರಿಗೆ ತೆಗಿಯೋಕ್ಕಾಗುತ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ ಅಂತ ತಿಳಿಸುತ್ತಾ.
ಫಸ್ಟ್ ಮಾಡ್ಬೇಕಾದ್ರೆ ಗಣಪತಿ ಪೂಜೆ ಮಾಡಬೇಕು. ಗಣಪತಿ ಪೂಜೆಯಲ್ಲಿ ಮಾಡ್ತೀನಿ ನೋಡಿ. ಈ ಥರ ಗಣಪತಿ ಪೂಜೆ ಮಾಡ್ಬೇಕಾಗ್ತದ. ಗಣಪತಿ ಪೂಜೆ ಮಾಡಿ ಈ ಮಂಡಲದೊಳಗಡೆ ಅವ್ರು ನಿಲ್ಲಿಸ್ಬಿಟ್ಟು ಎಲ್ಲ ಥರ ಅವರಿಗೆ ತೆಗೆದ್ರೆ ಮಾತ್ರ ಅವ್ರ ಮೇಯಲು ದೋಷ ಅಂತ ತಿಳಿಸುತ್ತಾ, ಈ ಮಾಡಿಸಿದ್ರೆ ದೆವ್ವ ಪಿಚಾಚಿದ್ರೆ ಈ ಮಂಡಲದಾಗ ನಿಲ್ಲಿಸಿ ತೆಗಿಬೇಕಂತ ನಾ ಹೇಳ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ, ಜೈ ಈ ಕಾಳಿಕಾಂಬೆ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ.
ಭೂತ ಪ್ರೇತಗಳ ಬಿಡಿಸುತ್ತ ದರ್ಗಾದಿ ದೇವರಾಗ್ಯಾನು. ಮಾಟ ಮಂತ್ರಗಳು ದೂರ ಮಾಡಿತ ಮುಕ್ತಿ ನೀಡಿದನು. ಸಂತಾನ ಭಾಗ್ಯವ ನೀಡಿ ಸಂತೈಸ.
ಬೇಡಿದ ವರಗಳ ಕೊಡುವಂತ ಗುರುವಿನ ಎಷ್ಟಂತ ಹೊಗಳಲಿ. ಗುರುವಿನ ದರ್ಶನ ಮಾಡಿ ಪಡೆಯು ನಿ ಮುಕ್ತಿಯ ಬಾಳಲ್ಲಿ.